Hi all, ಎಲ್ಲರಿಗೂ ನಮಸ್ತೆ. ಸೊ ನಾ ಇವತ್ತು ತೋಟದ ತೋಟದ ಮನೆ ಹತ್ರ ಹೋಗ್ತಿದ್ದೀವಿ. ಅಂದರೆ ನಮ್ಮ ಅಜ್ಜಿ ತಂಗಿ ಒಬ್ಬರು ತೋಟದ ಮನೆ ಹತ್ರ ಅವ್ರ ಮನೆ ಕಟ್ಕೊಂಡಿದ್ದಾರೆ ತೋಟದ ಹತ್ರ. ಸೊ ನಮ್ಮ ಅಜ್ಜಿಯರಿಗೆ ಐದು ಜನ ಅಕ್ಕ ತಂಗಿರಿರೋದು, ಇಬ್ಬರು ಅಕ್ಕ ತಂಗಿರು ಒಂದೇ ಊರಲ್ಲಿರೋದು. ಸೊ ಒಂದು ಅಜ್ಜಿ ಅಂದರೆ ನಮ್ಮ ಅಮ್ಮನ ಅಮ್ಮ ಇದ್ದಾರಲ್ಲ, ಅವ್ರ ಮನೇಲಿ ನಾವು ಇದ್ದಿದ್ದು ಒಂದಿನ. ಸೊ ಈಗ ನೆಕ್ಸ್ಟ್ ನಮ್ಮ ನಮ್ಮ ಅಜ್ಜಿನ ತಂಗಿ ನಮ್ಮ ಅಜ್ಜಿ ತಂಗಿ ಮನೆಗೆ ಹೋಗ್ತಿದ್ದೀವಿ. ಅವರು ತೋಟದ ಮನೆ ಹತ್ರ ಇರೋದು, ಅಲ್ಲಿಗೆ ಹೋಗ್ತಿದ್ದೀವಿ. ಸೊ ಅಲ್ಲಿ ಹೋಗಿ ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡ್ಕೊಂಡು ಬರೋಣ ಅಂತ ಹೇಳಿ ನೋಡೋಣ ಅಲ್ಲೆಲ್ಲ ಹೆಂಗಿರುತ್ತೆ ಅಂತ ನಾನು ನಿಮ್ಮ ಜೊತೆ ಈ ವಿಡಿಯೋದಲ್ಲಿ ಶೇರ್ ಮಾಡ್ಕೊಳ್ತೀನಿ. ಬನ್ನಿ, ಈ ವಿಡಿಯೋನ ಕಂಟಿನ್ಯೂ ಮಾಡ್ತೀನಿ. ಇನ್ನು ನನ್ನ ಮಗ ನಾನೇ ಎತ್ಕೋಬೇಕು ಅಂತ ಅಳ್ತವನೆ. ಅಷ್ಟು ದೂರದಿಂದ ಬಂದ. ಇವಾಗ ನಾನು ವೀಡಿಯೋ ಮಾಡ್ತಿದ್ದು ನೋಡಿ ಅವ್ನಿಗೆ ಅಳು ಬರ್ತು. ಇವಂದು ನಿದ್ದೆ ಟೈಮ್ ಇವಾಗ, ಅದಕ್ಕೋಸ್ಕರ ಅಳ್ತಾವನೆ.
ತೋರ್ ನಮ್ಮ ಅಮ್ಮ ಅಂತ ಹೇಳು.
ಇರಮ್ಮ, ಇವರು ನಮ್ಮ ಮಮ್ಮಿ. ಗುಡ್ ಮಾರ್ನಿಂಗ್ ಮಾಡವ, ಗುಡ್ ಮಾರ್ನಿಂಗ್ ಮಾಡು, ಹೇಳು ಗುಡ್ ಮಾರ್ನಿಂಗ್ ಹೇಳಮ್ಮ,
ಹೇಳು, ಗುಡ್ ಮಾರ್ನಿಂಗ್ ಹೇಳು.
ಹೇಳು ಗುಡ್ ಮಾರ್ನಿಂಗ್ ಹೇಳು. ಹೆಂಗೆ ಗುಡ್ ಮಾರ್ನಿಂಗ್ ಮಾಡೋದು? ಹಾಂ, ತೋರ್ಸು ಚಿನ್ನಮ್ಮ, ಲೇ ಪೋಲಿ ತೋರ್ಸು. ತೋರ್ಸಲ್ವಾ? ಇಷ್ಟೇನಾ? ಬಿಡು, ತೋರಿಸ್ಬೇಡ ಬಿಡು ನೀನು.
ಏ ಮೆಲ್ಲಗ್ ಬಾ, ದಪ್ಪ ತಂದಿಯ.
ಮುತ್ತ ಕೊಡೋಗ್ಲಿ, ಮುತ್ತ. ಹ್ಞೂ, ಗುಡ್ ಬಾಯ್. ಫ್ಲೈಯಿಂಗ್ ಕಿಸ್ ಕೊಡಂದ. ಅಮ್ಮ ಅಲ್ಲ, ಅಮ್ಮಮ್ಮ ಮುಂದೆ ಹೋಯ್ತೈತೆ. ಫ್ಲೈಯಿಂಗ್ ಕಿಸ್ ಕೊಡಂದ, ಫ್ಲೈಯಿಂಗ್ ಕಿಸ್ ಕೊಡು, ಕೊಡಪ್ಪ, ಕೊಡು, ಕೊಟ್ಬಿಡು.
ಕೊಡು, ಕೊಡಪ್ಪ.
ಫ್ಲೈಯಿಂಗ್ ಕಿಸ್ ಕೊಡು, ಕೊಡು. ಹಾಂ ಹ್ಞೂ ಸಾಕು, ಬಾಯ್ ಮಾಡು. ಬಾಯ್ ಬಾಯ್ ಮಾಡು, ಬಾಯ್ ಬಾಯ್, ಟಾಟಾ, ಬಾಯ್ ಬಾಯ್. ಹ್ಞೂ ಆ ರಾಗಿ ನೋಡು ಮಮ್ಮಿ. ಈ ಟೈಮಲ್ಲಿ ಏನು ಮಮ್ಮಿ ರಾಗಿ ಬರೋದು?
ಈಗಲೇ ನೋಡು, ಬೇಸಿಗೆ ಈಗಲೇ ಕಣಪ್ಪ.
ಬೇಸಿಗೆಗಾಲದಲ್ಲಲ್ವಾ? ಈಗ ಬೇಸಿಗೆನ, ಚಳಿಗಾಲ ಅಲ್ವಾ?
ಏ ಅದು ಈಗಲೇ ಬರೋದು. ಈಗ ಹೊಲಕ್ಕೂ ದುಡ್ತಾರೆ, ಬೇಸಿಗೆಗೆ ಬಡಿತಾರೆ.
ಅಮ್ಮ ಮಮ್ಮಿ ಎಮ್ಮೆ ರೋಡ್ ಸೈಡಿಗೆ ಯಾಕೆ ಕಟ್ಟಾಕ್ತಾರೆ ಗೊತ್ತಿಲ್ಲ ಇವರು.
ಅಲ್ಲ ತಾಯಿ, ನೆನ್ಮಿಸಿನೂರ ಹತ್ತು ಫೋನ್ ಮಾಡಿದಿ, ಯಾವ ಮಾತಾಡಿದಿ ಮುಂಬೈಲಿದ್ದೀನಿ ಅಂತ. ಅಲ್ಲಿ ಬಂದಿರ.
ಹಂಗಂತದವ್ವ. ಇದೇ ನಮ್ಮ ಇನ್ನೊಬ್ರು ಅಜ್ಜಿಯಾರ ಮನೆ. ಸೊ ಫೈನಲಿ ರೀಚ್ ಆದ್ವಿ. ಅಲ್ಲಿಂದ ನಡ್ಕೊಂಬರೋಷ್ಟ್ರೊಳಗೆ ಸಾಕಾಗೋಗುತ್ತೆ ಪಾಪ, ಎತ್ಕೊಂಡಂತೂ ನಡ್ಕೊಂಬರೋಕ್ಕೆ ಆಗಲ್ಲ. ನೋಡೋಣ ಅವರೆಲ್ಲ ಅವ್ರದ್ದೆಲ್ಲ ರಿಯಾಕ್ಷನ್ ಹೆಂಗಿರುತ್ತೆ ಅಂತ. ಇವ್ರಿಗೂ ಯಾರಿಗೂ ಹೇಳಿಲ್ಲ ನಾವು ಮುಂಬೈಯಿಂದ ಬರ್ತಿರೋದು, ಎಲ್ಲ ಸರ್ಪ್ರೈಸ್ ಕೊಡೋಕೆ ಬಂದಿದ್ದೀವಿ. ನೆನ್ನೆನೇ ನಮ್ಮ ಮಮ್ಮಿ ಫೋನ್ ಮಾಡಿ ಮಾತಾಡಿತ್ತಿವ್ರ ಜೊತೆ, ಮುಂಬೈಲೇ ಇದ್ದೀವಿ ಅಂತ. ನೋಡೋಣ ಹೆಂಗೆ ಹೆಂಗೆ ರಿಯಾಕ್ಷನ್ ಇರುತ್ತೆ ಇವತ್ತು.
ಏನು ಅಂತ ಯಾವಾಗ ಬಂದ್ರಿ?
ಯಾವ ಬಂದ್ರಿ?
ಯಾವಾಗ ಬಂದ್ರಿ?
ನಾವು ಯಾವಾಗ ಕಾಣಿಸ್ತಾ ಇದೀವಿ ನಿಮಗೆ ಅವಾಗ.
ಯಾವಾಗ ಬಂದ್ ಮತ್ತೆ ಹೇಳಲ್ಲ.
ಏ ಶೇಮ್ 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 ಶೇಮ್
ಹೇಳ್ದಂಗೆ ಬರೋದೇ ಸರ್ಪ್ರೈಸ್, ಹೇಳ್ದಂಗೆ ಬರೋದೇ ಸರ್ಪ್ರೈಸ್ ಅನ್ನೋದು.
ಅಲ್ಲ, ಯಾವತ್ತು ಬಂದೆ ಅಂತ.
ಎತ್ಕೊಳಕಾಯ್ತದಾ?
ಅಳೋದು ಇಲ್ಲ, ಪಳೋದು ಇಲ್ಲ, ಸುಮ್ಮನೆ ಇರ್ಬೇಕಷ್ಟೇ.
ಅಮ್ಮ ಎತ್ಕೊಳೈತಲ್ವ ಇವನ್ನ. ಏ ತಿಮ್ಮೋ ಪಾಪ ಮನ್ಗೈತಾ?
ಸಣ್ಣ ಮರವ
ಹ್ಮ್ ಈಗ ಮನಿಕತ್ತು.
ಬಾ ಅಮ್ಮ, ಅತ್ತೆ ಅತ್ತೆ ಬಾ.
ಬನ್ನಿ ತಿಂಡಿ ಮಾಡಿ.
ಮಾಡ್ದೋ ಮಾಡ್ಕೊ ಬಂದು.
ತಿಮ್ಮಿ ತಿಮ್ಮಿ ಯಾರವ ಇದು? ಯುವಿಕನವ,
ಸಣ್ಣಮ್ಮ
ನಮ್ಮನೆ ಹೊಸ ಮೆಂಬರ್,
ಹೊಸ ಮೆಂಬರ್,
ಹೊಸ ಮೆಂಬರ್.
ಸಣ್ಣ ಮೆಂಬರ್ ಇವ್ರೆ. ಕೋಳಿ ಬಂದಾರ,
ಇವನಿಗೆ ಹೊಟ್ಟೆ ಊರಿ ಎತ್ಕೊಂಡಿದ್ದೀರ ಅಂತ.
ಯಾರು ಬಂದ್ರು ನೋಡಲ್ಲಿ.
ಅಯ್ಯನೇನ ಕಣ್ಮಮ್ಮಿ.
ಅಯ್ಯ ಅಯ್ಯ ಬಂತಂತೆ ಅಯ್ಯ. ತಾತ ತಾತ ಬಂತಂತೆ ತಾತ.
ಇವಳೊಬ್ಳು ಒಂದೇ ಒಂದೇ.
ತುಂಬ
ಅಯ್ಯ ಅಯ್ಯನೇ
ಸುಮ್ಮನೆ ಬಾ, ಬತ್ತದ ಬಾ ಒಳಕ್ಕೆ.
ಇವನು ಯಾಕ ಯಾಕ
ಅಯ್ಯೋ
ನಮಸ್ಕಾರ.
ಲೇ ಕೈಕ್ಲು ಬೋರ ಬಾರ, ನಿದ್ದೆ ಬಂದವೆ ನನಗಿಸ್ತೀನಿ.
ಮನಗಸ್ಬಿಡುತ್ತೆ. ಮನಗಸತಗಿ.
ತಿಮ್ಮ
ನಾವು ಈಗ ಬಂದ.
ಅಯ್ಯ.
ಈಗ ಹೇಳದಳ.
ಈಗ ಬೊಂಬಾಯಿಂದ ನಿನ್ನೆ ಬಂದು, ನಿನ್ನೆ ಬಂದ ಮಧ್ಯಾಹ್ನ ಅಲ್ಲೇ ಬರೋದಕ್ಕಾಲೆ ಎರಡು ಗಂಟೆ.
ತಿಮ್ಮಿ
ಎಲ್ಲ ಅವ್ವ.
ಐ ತಾತ ಕಂಡ್ಲ.
ತಾತ ಕಣವ, ತಾತ
ಯಾರು ನೋಡ, ಯಾರು ನೋಡ,
ನಿಮ್ ಫ್ರೆಂಡು.
ತಿಂದು ತಿಂದು ಬರ ಬರ ಬರ.
ಹೋಗು ತಾತ, ಚಾಕಿ ತಗೊಡ್ತೀನಿ ಅಂತ ಹೋಗು, ಚಾಕಿ ಚಾಕಿ ಹೋಗು. ಬಿಟ್ಟ ಸುಮ್ಮನೆ.
ಯಾಕ್ರಿ ಸಾಕಾಗೋಯ್ತೇನ್ರಿ?
ಟಂಟಡ
ಏನ್ ಅತ್ತ ಎಲ್ಲಿದ್ರಿ ನೀವು?
ಬೊಂಬೈಲಿ.
ಅಯ್ಯೋ, ಯಾಕಿರ್ಲ ಹಿಂಗಾಗೋಗೈತಲ್ಲ ಮಗ.
ನಾನು ಜಾಗ ಈಚೆ ಬರೋದಲ್ಲ, ಈಚೆ ಬರೋದು.
ಆ ತಲೆ ಕೂದ್ಲು ನೋಡು, ಇದ್ ನೋಡು. ಆ, ಬಾರವ ಇಲ್ಲಿ.
ಅಜ್ಜಿ ಕಣೋಲ.
ಚಿನ್ನು ಲ.
ಹೋಗವ ಅಜ್ಜಿ.
ಯಾಕಪ್ಪ ಹೋಯ್ತಿಲ್ಲ.
ವಾ ಚಿನ್ನಮ್ಮ.
ಅಜ್ಜಿ.
ಲ.
ಮುತ್ತಜ್ಜಿ.
ಇಲ್ಲಿ ಬಾರ್ ಮಗನ ಇಲ್ಲಿ.
ಬಾರೋ, ನಾನು ಅಜ್ಜಿ ಕಣವು.
ಹೋಗೋ, ಪೂವ ತೋರ್ಸು, ಹೋಗು, ಪೂವ ತೋರ್ಸು, ಹೋಗು ಪೂವ.
ಹೂವ ತೋರ್ತದೆ.
ನನ್ನ ಮಗಿಗೆ ಹೂವ ತೋರ್ತೀನಿ, ಹೂವ.
ಹ್ಮ್.
ಸೊ ನೋಡಿದ್ರಲ್ವ ನಾವು ಕೊಟ್ಟಿದ್ದ ಸರ್ಪ್ರೈಸ್ಗೆ ಅವ್ರ ರಿಯಾಕ್ಷನ್ ಎಲ್ಲ ಹೆಂಗಿತ್ತಂತ ಹೇಳಿ. ಸೊ ಇನ್ನು ನಮ್ಮ ಪಾಪು ಮತ್ತು ನಮ್ಮ ಮಾಮನ ಮಗಳು ಇಬ್ಬರು ಆಟ ಆಡ್ತಿದ್ರು. ಇವಳು ಬಂದು ನಮ್ಮ ಮಾಮಂಗೆ ಎರಡನೇ ಮಗಳು. ನಮ್ಮ ಪಾಪುಗಿಂತ ಒಂದು ಫೋರ್ ಡೇಸ್ ಚಿಕ್ಕವಳು ಅಷ್ಟೇ. ಇಬ್ಬರದ್ದು ಒಂದೇ ಏಜ್ ಆಗಿರೋದ್ರಿಂದ ಇವರಿಬ್ಬರು ಆಟ ಆಡೋದು ನೋಡೋಕ್ಕೆ ತುಂಬಾ ಚೆನ್ನಾಗಿರುತ್ತೆ. ತುಂಬ ಚೆನ್ನಾಗಿ ಆಟ ಆಡ್ತವೆ ಎರಡನ್ನೂ ಕೂಡ. ಸೊ ಇವ್ರ ಆಟನ ಸ್ವಲ್ಪ ಹೊತ್ತು ನೋಡ್ಕೊಂಡು ಕುಂತಿದ್ವಿ. ನಾನು ನಮ್ಮ ಪಾಪುಗೂ ಅವ್ರಿಗೂ ಇಬ್ರಿಗೂ ಒಂದೇ ಸಲ ಕೇಕ್ ಕೊಟ್ಟಿದ್ದು. ನಮ್ಮ ಪಾಪು ಬೇಗ ಬೇಗ ಕೇಕ್ ತಿನ್ಕೊಬಿಟ್ಟ. ಇವಾಗ ಅವಳು ಕೇಕ್ ಬೇಕು ಅಂತ ಹೇಳಿ ಅವಳ ಹಿಂದೆನೇ ಓಡಾಡಿಕೊಂಡು ಕಿತ್ಕೊಳ್ಳೋದೆಲ್ಲ ಮಾಡ್ತಿದ್ದ ಅವನು. ಸೊ ಇನ್ನು ನೆಕ್ಸ್ಟು ನಮ್ಮ ತಾತ ಎಳ್ನೀರು ತೊಗೊಬಂದಿದ್ರು ತೋಟದ ಹತ್ರದಿಂದ ಎಳ್ನೀರು ಕುಡಿಯೋದಕ್ಕೆ. ಸೊ ಪಾಪು ಕುಡಿಸಿ ನಂತರ ನಾನು ಕುಡಿದೆ. ಈ ಥರ ಊರಿಗೆ ಬಂದಮೇಲೆ ಎಳ್ನೀರು ಮಿಸ್ ಮಾಡೋಕ್ಕೆ ಆಗಲ್ಲ. ನಮ್ಮ ಎಳ್ನೀರು ಕುಡಿಯೋದೇ ಒಂಥರ ಚಂದ ಅನಿಸುತ್ತೆ ಊರಿಗೆ ಬಂದಾಗ. ಹಾಗೆ ಪಾಪುರು ನಾನು ಅಲ್ಲೇ ಸ್ವಲ್ಪ ಹೊತ್ತು ಟೈಮ್ ಸ್ಪೆಂಡ್ ಮಾಡಿದ್ವಿ. ಅಲ್ಲಿ ಹಸು ಕರುಗಳು, ಹಸು, ಆಮೇಲೆ ಆಡು ಮರಿಗಳು ಎಲ್ಲ ಇದ್ದಿದ್ದರಿಂದ ನಮ್ಮ ಪಾಪುಗಂತೂ ಫುಲ್ ಖುಷಿ ಆಗ್ಬಿಟ್ಟಿತ್ತು ತೋಟದ ಹತ್ರ ಹೋಗಿದ್ದು. ಅವನು ಇವೆಲ್ಲ ಮುಂಬೈಲಿ ನೋಡೋದಕ್ಕೆ ಸಿಗಲ್ಲ ಅಲ್ವಾ ಅವನಿಗೆ, ಕುರಿಗಳು ಹಸು ಎಲ್ಲ ನೋಡೋದಕ್ಕೆ ಸಿಗಲ್ಲ ಅವನಿಗೆ. ಏನಿದ್ರು ಬರೀ ಬೆಕ್ಕು ಮತ್ತು ನಾಯಿ ಇವೆರಡೇ ಸಿಗೋದು. ಸೊ ಅದಕ್ಕೋಸ್ಕರ ಇಲ್ಲಿಗೆ ಬಂದಾಗ ತುಂಬಾ ಖುಷಿ ಆಗ್ಬಿಟ್ಟಿದ್ದ ಅವನ್ನೆಲ್ಲ ನೋಡಿ. ಅದಕ್ಕೋಸ್ಕರ ನಾನು ಸ್ವಲ್ಪ ಆಚೆನೇ ನಿಂತ್ಕೊಂಡು ಅವ್ನಿಗೆ ಅದನ್ನೆಲ್ಲ ತೋರಿಸಿ ಸ್ವಲ್ಪ ಬಿಸಿಲು ಶಾಖ ತಗೋತಿದ್ದೆ. ಯಾಕಂತಂದರೆ ಮುಂಬೈನಲ್ಲಿ ಈ ರೀತಿ ಎಲ್ಲಿ ಬಿಸಿಲೇ ಸಿಗೋಲ್ಲ, ಎಲ್ಲ ಕಡೆನೂ ಫುಲ್ ಬಿಲ್ಡಿಂಗ್ ಬಿಲ್ಡಿಂಗ್ ಬಿಲ್ಡಿಂಗ್, ಇನ್ನು ಯಾವಾಗಲೂ ಮನೆಯೊಳಗೆ ಇರ್ತೀವಿ. ಸೊ ಊರಿಗೆ ಬಂದಾಗಲಾರು ಅಟ್ಲೀಸ್ಟ್ ನಾವು ಬಿಸಿಲಲ್ಲಿ ಸ್ವಲ್ಪ ಹೊತ್ತು ಓಡಾಡೋಣ ಅಂತ ಹೇಳಿ ಓಡಾಡ್ಕೊಂಡು ಅಲ್ಲೇ ಚೆನ್ನಾಗಿ ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡಿದೆ. ಇನ್ನು ನಾವು ಊರಿಗೆ ಬಂದರೆ ಒಂದು ಟೂ ಡೇಸಲ್ಲೇ ನಮ್ಮ ಕಲರ್ ಸ್ವಲ್ಪ ಡೌನ್ ಆಗಿ ಹೋಗ್ಬಿಟ್ಟಿರುತ್ತೆ. ಸೊ ಮುಂಬೈಗಿಂತ ಊರಿಗೆ ಬಂದಾಗ ಸ್ವಲ್ಪ ಜಾಸ್ತಿ ಡಾರ್ಕ್ ಆಗಿಬಿಡ್ತೀವಿ ಅಂತ ನನಗನ್ಸುತ್ತೆ. ಬಟ್ ಪರವಾಗಿಲ್ಲ, ಊರಿಗೆ ಬರೋದೇ ಒಂದು ಖುಷಿ ಅಂದಮೇಲೆ ಕಲರ್ ಬಗ್ಗೆ ಎಲ್ಲ ಯಾರು ಯೋಚನೆ ಮಾಡ್ತಾರಲ್ವಾ. ಸೊ ಹಿಂಗೆ ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡಿದಾದಮೇಲೆ ನಾವು ಊಟಕ್ಕೆ ಹೋದ್ವಿ. ನಮ್ಮ ತಾತ ಕಂಚಿನ ತಟ್ಟೆಲಿ ಊಟ ಮಾಡ್ತಿದ್ರು. ಸೊ ಅದಕ್ಕೋಸ್ಕರ ನಾನು ವೀಡಿಯೋ ಶೂಟ್ ಮಾಡಿಕೊಂಡೆ. ಸೊ ಹಿಂದಿನ ಕಾಲದಲ್ಲೆಲ್ಲ ಹೀಗೆ ಅಂತಲ್ವ, ಕಂಚಿನ ತಟ್ಟೆಲೇ ಊಟ ಮಾಡೋದು, ಕಂಚಿನ ಗ್ಲಾಸಲ್ಲಿ ಕಾಫಿ ಕುಡಿಯೋದು ಇದೆಲ್ಲ. ಸೊ ಅದಕ್ಕೋಸ್ಕರ ನನಗೆ ಖುಷಿ ಆಗ್ತಿತ್ತು, ತಟ್ಟೆ ನೋಡಿನೇ ನಂಗೆ ಖುಷಿ ಆಗ್ತಿತ್ತು. ಒಂಥರ ಚೆನ್ನಾಗಿ ಅನಿಸುತ್ತೆ ಇದರಲ್ಲಿ ಊಟ ಮಾಡೋದಕ್ಕೆ. ಸೊ ನಮ್ಮ ತಾತ ಅಜ್ಜಿ ಇದರಲ್ಲೇ ಊಟ ಮಾಡೋದು. ನೆಕ್ಸ್ಟು ಊಟ ಎಲ್ಲ ಮುಗಿಸಿದಾದ್ಮೇಲೆ ಆಚೆ ಕೂತ್ಕೊಂಡು ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡಿದ್ವಿ. ನಮ್ಮ ಪುಟಾಣಿಗಳು ಆಟ ಆಡ್ತಿದ್ವು. ನಮ್ಮ ಪಾಪುಗಂತೂ ನಮ್ಮ ಅತ್ತೆ ಮಗಳಿಗೆ ಫುಲ್ ಖುಷಿಯಾಗೋಗ್ಬಿಟ್ಟಿತ್ತು ನಮ್ಮ ಪಾಪು ಬಂದಿದ್ದು. ಅಂದರೆ ಅವಳೊಬ್ಬಳೇ ಅಲ್ವಾ ಇಲ್ಲಿದ್ದಿದ್ದು. ಸೊ ಈಗ ನಮ್ಮ ಪಾಪು ಬಂದಿದ್ದಕ್ಕೆ ಫುಲ್ ಖುಷಿಯಾಗಿ ಅವಳು ಕೂಡ ತುಂಬ ಎಂಜಾಯ್ ಮಾಡಿದ್ಲು. ಹಾಗೆ ನಾವು ಬೆಳಗ್ಗೆ ಬಂದಿದ್ದು, ಸಂಜೆವರೆಗೂ ಇಲ್ಲೇ ಟೈಮ್ ಸ್ಪೆಂಡ್ ಮಾಡಿ ಸಂಜೆ ಹೊರಟ್ವಿ. ನಾ ತಾತ ಬನ್ನಿ ಬಿಟ್ಕೊಡ್ತೀನಿ ಊರೊಳಗಡೆ ಗಂಟ ನಡ್ಕೊಂಡು ಹೋಗೋಕ್ಕಾಗಲ್ಲ ಪಾಪು ಎತ್ಕೊಂಡು ಅಂತ ಹೇಳಿ ಬಿಟ್ಕೊಟ್ರು ಊರೊಳಗಡೆ. ಇನ್ನು ಹೋಗಬೇಡಿ ಇಲ್ಲೇ ಇರಿ ಅಂತ ಹೇಳಿ ತುಂಬ ಹಿಂಸೆ ಮಾಡ್ತಿದ್ರು. ಬಟ್ ನಮಗೆ ನಾಳೆ ಒಂದು ಮದುವೆಗೆ ಹೋಗಬೇಕಿತ್ತು, ಬೆಳಿಗ್ಗೆ ಬೇಗ ಹೋಗಬೇಕು ಅಂತ ಹೇಳಿ ಇರೋದಕ್ಕೆ ಹೋಗಲಿಲ್ಲ, ಇನ್ನೊಂದು ದಿನ ಬರ್ತೀವಿ ಅಂತ ಹೇಳಿ ಹೊರಟು ಬಂದುಬಿಟ್ವಿ. ಇನ್ನು ನಾವು ಮನೆಗೆ ಬರೋಷ್ಟ್ರೊಳಗಡೆ ಆಲ್ರೆಡಿ ಸಂಜೆ ಆಗಿತ್ತು. ಸೊ ಸಂಜೆ ಆಚೆ ಕಡೆನೇ ಕೂತ್ಕೊಂಡು ಟೀ ಕುಡ್ಕೊಂಡು ಸ್ವಲ್ಪ ಹೊತ್ತು ಟೈಮ್ ಸ್ಪೆಂಡ್ ಮಾಡಿದ್ವಿ. ಇನ್ನು ಅಕ್ಕಪಕ್ಕದ ಮನೆ ಹುಡುಗರು, ಇನ್ನು ಅಜ್ಜಿದಿರು ಎಲ್ಲ ಬಂದು ಕೂತ್ಕೊಂಡು ಈ ರೀತಿ ಕಾಫಿ ಕುಡ್ಕೊಂಡು ಟೈಮ್ ಸ್ಪೆಂಡ್ ಮಾಡಿದ್ವಿ. ಸೊ ನಮಗಂತೂ ಈ ರೀತಿ ಊರಿಗೆ ಬಂದಾಗ ಹೊರ್ಗಡೆನೇ ಕೂತ್ಕೊಂಡು ನಾವು ಜಾಸ್ತಿ ಟೈಮ್ ಸ್ಪೆಂಡ್ ಮಾಡೋದು. ಅಕ್ಕಪಕ್ಕದ ಮನೆಯವರು ಎಲ್ಲ ಒಟ್ಟಿಗೆ ಕೂತ್ಕೊಂಡು ತುಂಬ ಮಾತಾಡ್ತೀವಿ. ನನಗಿದೇ ಒಂಥರ ಖುಷಿ ಅನಿಸುತ್ತೆ ಊರಿಗೆ ಬಂದಾಗ. ಆದರೆ ಈಗ ಪ್ರತಿಯೊಬ್ಬರ ಮನೇಲೂ ಟಿ ವಿ ಇರೋದ್ರಿಂದ ರಾತ್ರಿ ಹೊತ್ತು ಅಷ್ಟೊಂದು ಜನ ಕುತ್ಕೊಳ್ಳಲ್ಲ ಆಚೆಗಡೆ, ಅದೇ ಒಂದು ಬೇಜಾರು. ಇನ್ನು ಬೆಳಿಗ್ಗೆ ನಮಗೆ ಮದುವೆಗೆ ಬೇಗ ಹೋಗ್ಬೇಕಾಗಿದ್ರಿಂದ ಅತ್ತೆನೇ ರಾತ್ರಿ ನಮಗೆ ಸೀರೆನೆಲ್ಲ ರೆಡಿ ಮಾಡಿಕೊಟ್ರು. ಸೊ ನಮಗೆ ಸೀರೆನೂ ಕೂಡ ನಾವು ತಂದಿರಲಿಲ್ಲ, ನಮ್ಮ ಸೀರೆ ಎಲ್ಲ ಅಲ್ಲಿ ನಮ್ಮ ಡ್ಯಾಡಿ ಊರಲ್ಲೇ ಇದ್ದು. ಸೊ ನಮ್ಮ ಅತ್ತೆ ಸೀರೆನೇ ನಮಗೆ ಅದ್ರಿಂದ ಅದನ್ನೇ ಸ್ವಲ್ಪ ಹೊಲಿಗೆ ಬಿಚ್ಚಿ ಹಾಕಿ ಫಿಕ್ಸ್ ಮಾಡಿ ನಮಗೆ ಕೊಟ್ಟರು. ಸೊ ರಾತ್ರಿನೇ ಪ್ಲೇಟ್ಸ್ ಮಾಡಿ ಮಡಗಿದ್ರೆ ಬೆಳಗ್ಗೆ ಉಟ್ಕೊಂಡು ಹೋಗೋದಕ್ಕೆ ಸರಿ ಹೋಗುತ್ತೆ, ಬೇಗ ಬೇಗ ಆಗುತ್ತೆ ಅಂತ ಹೇಳಿ ರಾತ್ರಿಯೇ ಈ ರೀತಿ ನಮಗೆ ಪ್ಲೇಟ್ಸ್ನೆಲ್ಲ ರೆಡಿ ಮಾಡಿಕೊಟ್ರು. ಮೊದಲು ಸೆರಗನ್ನ ನೆರಿಗೆ ಮಾಡಿಕೊಂಡು ಅದಕ್ಕೆ ಪಿನ್ ಹಾಕ್ಕೊಂಡು ಸೆಕ್ಯೂರ್ ಮಾಡಿಕೊಂಡ್ರು. ನಂತರ ಸ್ಯಾರಿನ ಹಂಗೆ ರಫಾಗಿ ಡ್ರೇಪ್ ಮಾಡಿ ಮುಂದೆ ನೆರಿಗೆನ ನಮಗೆ ಮಾಡಿಕೊಟ್ರು. ನೆರಿಗೆ ಮಾಡಿಕೊಂಡು ಅದಕ್ಕೂ ಪಿನ್ ಹಾಕಿ ಸೆಕ್ಯೂರ್ ಮಾಡಿಕೊಂಡ್ರು. ನಂತರ ಸೆರಗು ಮತ್ತು ನೆರಿಗೆ ಎರಡನ್ನೂ ಕೂಡ ಐನ್ ಮಾಡಿ ಮಡಗಿದ್ರು. ಸೊ that ನಮಗೆ ಬೆಳಗ್ಗೆ ಈಸಿ ಆಗಲಿ ಅಂತ ಹೇಳಿ ಉಟ್ಕೊಳ್ಳೋದಕ್ಕೆ. ಸೆರಗು ನೆರಿಗೆ ಆದರೆ ಏನು ಸೀರೆ ಸೀರೆ ಉಟ್ಕೊಳ್ಳೋದೇನು ಕಷ್ಟ ಅನ್ಸಲ್ವಾ, ಬೇಗ ಬೇಗ ಆಗ್ಬಿಟ್ಟಿರುತ್ತೆ. ಸೊ ನನಗೆ ಸೆರಗು ಮಾಡ್ಕೊಳ್ಳೋದು ಇವೆಲ್ಲ ನನಗೆ ಸ್ವಲ್ಪ ಹಿಂಸೆ, ನಂಗೆ ಅಷ್ಟು ನೀಟಾಗಿ ಮಾಡ್ಕೊಳ್ಳೋದಕ್ಕೆ ಬರಲ್ಲ. ಅಂದರೆ ನಾನು ಯಾವಾಗಲೂ ಒಂದೊಂದು ಸಲ ಉಟ್ಕೊಳ್ತೀನಲ್ಲ ಅದಕ್ಕೋಸ್ಕರ. ಬಟ್ ನಮ್ಮ ಅತ್ತೆ ಇದನ್ನೆಲ್ಲ ಹೆಲ್ಪ್ ಮಾಡಿಕೊಟ್ಟಿದ್ರಿಂದ ನಮಗೂ ಬೆಳಗ್ಗೆ ಎದ್ದು ಬೇಗ ರೆಡಿ ಆಗೋದಕ್ಕೆ ಹೆಲ್ಪ್ ಆಯಿತು. ಇನ್ನು ಇದನ್ನೆಲ್ಲ ಮುಗಿಸ್ಕೊಂಡು ನಮ್ಮ ಪಾಪು ಜೊತೆ ಸ್ವಲ್ಪ ಹೊತ್ತು ಆಟಾಡಿ ಟೈಮ್ ಸ್ಪೆಂಡ್ ಮಾಡೋ ಅಷ್ಟರೊಳಗಡೆ ಅಡುಗೆ ರೆಡಿ ಆಗಿತ್ತು. ಇವತ್ತಿನ ಅಡುಗೆ ಬಂದು ನಾಟಿ ಕೋಳಿ ಸಾರು. ಸೊ ನಾಟಿ ಕೋಳಿ ಸಾರು ಮುದ್ದೆ ಮಾಡಿದರು. ಟೇಸ್ಟ್ ಮಾತ್ರ ತುಂಬಾ ಚೆನ್ನಾಗಿತ್ತು.
ಸೊ ಈ ರೀತಿ ನಾಟಿ ಕೋಳಿ ಸಾರು ಜೊತೆ ಬೆಣ್ಣೆ ಹಾಕೊಂಡು ತಿನ್ನೋದಕ್ಕಂತೂ ಇನ್ನೂ ತುಂಬ ಚೆನ್ನಾಗಿರುತ್ತೆ. ಇದಿಷ್ಟು ನನ್ನ ಇವತ್ತಿನ ವ್ಲಾಗ್ ಆಗಿತ್ತು. ಇನ್ನು ಮದುವೆ ದಿನದ ವ್ಲಾಗ್ನ ನಾನು ಇನ್ನೊಂದು ದಿನ ಶೇರ್ ಮಾಡ್ತೀನಿ. ಇಲ್ಲಿ ನನಗೆ ವಿಡಿಯೋ ಎಡಿಟ್ ಮಾಡೋದಕ್ಕೆ ಟೈಮ್ ಸಿಗದೇ ಇರೋ ಕಾರಣ ನಾನು ವಿಡಿಯೋ ಹಾಕೋದು ಸ್ವಲ್ಪ ಲೇಟ್ ಆಗ್ತಿದೆ, ಸಾರಿ. ಹಾಗೆ ನನ್ನ ಚಾನಲ್ನ ನೀವು ಯಾರಾದರೂ ಇನ್ನೂ subscribe ಮಾಡ್ಕೊಂಡಿಲ್ಲ ಅಂದರೆ ಪ್ಲೀಸ್ subscribe ಮಾಡ್ಕೊಳ್ಳಿ. ಹಾಗೆ ನಿಮ್ಮ ಅನಿಸಿಕೆನ ಕಮೆಂಟ್ ಮೂಲಕ ತಿಳಿಸೋದನ್ನ ಮರಿಬೇಡಿ ಅಂತ ಹೇಳ್ತಾ ಮತ್ತೆ ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. Till then take care, bye.